ವಿರಾಜಮಾನರಾಗಿದ್ದಾರೆ ಮತ್ತು 1000 ಆಠವಲೆ ಇವರು ಹೇಳಿದ ಗುರುಕೃಪಾ ಯೋಗಾನುಸಾರ ಸಾಧನೆಯನ್ನು ಮಾಡಿದುದರಿಂದಲೇ ಸಾಧಕರು ಹೇಗೆ ಪ್ರಯತ್ನ ಮಾಡುತ್ತಿದ್ದಾರೆ ಅವರಿಗೆ ತಮ್ಮ ಹೇಳಲು ಸನಾತನದ ಸಾಧಕರಾದ ಅರುಣ್ ಗೌಡರ್, ಶ್ರೀ ಅರುಣ್.
ಮೂರು ಮೋಕ್ಷ ಗುರುಗಳು ಸಂತರ ಚರಣಗಳಲ್ಲಿ ಮತ್ತು ಗಣ್ಯರ ಚರಣಗಳಲ್ಲಿ ನಮಸ್ಕರಿಸಿ ನಾನು ನನ್ನ ಇವತ್ತಿನ ಮನೋಗತವನ್ನು ಹೇಳ್ತೇನೆ. ಅಂದರೆ ಸುಮಾರಾಗಿ ಮನೆಯಲ್ಲಿ ಪೂಜೆ ಮಾಡೋದು ಅಥವಾ ದೇವಸ್ಥಾನಕ್ಕೆ ಹೋಗುವುದು ಅಷ್ಟೇ ನನ್ನ ಜೀವನವಿತ್ತು. ಮತ್ತು ಒಳ್ಳೆಯದನ್ನಿಸ್ತು. ನಂತರ ನನಗೆ ಸ್ವಲ್ಪ ದಿವಸಗಳಲ್ಲಿ ನಮ್ಮ ಸಂತರು ಪೂಜ್ಯ ಅಣ್ಣ ರಮಾನಂದ ಗೌಡರ ಮಾರ್ಗದರ್ಶನವಾಯಿತು. ಆನಂತರ ವರ್ಷದಲ್ಲಿ ಸಾಧನೆಯನ್ನು ಕಲಿತೆ. ಈಗ ಗುರುಗಳು ಹೇಳಿದ ಹಾಗೆ ವೇಷ್ಟಿ ಸಾಧನೆ, ಸಮಷ್ಟಿ ಸಾಧನೆ ಕಲಿತೆ. ಅಂದರೆ ಆನಂದಮಯವಾದ ಜೀವನವನ್ನು ಮಾಡಲಿಕ್ಕೆ ನಮಗೆ ಏನು ಬೇಕು ಮಾಡಬೇಕಾಗ ಮಾಡಬೇಕಾಗುತ್ತೆ, ಸ್ವಲ್ಪ ದಿವಸ ಮಾಡಬೇಕಾಗ ಆಗೋದಿಲ್ಲ ಇದು. ಈಗ ನಾನು ಕಲಿತೆ. ಈ ನಂತರ ನನಗೆ ಸ್ವಲ್ಪ.